ಎ ನಮ್ಮ ನ್ಯೂಸ್ಗೆ ಸ್ವಾಗತ. ಬಿಜೆಪಿ ಬಂಡಾಯ ಅಭ್ಯರ್ಥಿಯಾಗಿ ಡಾಕ್ಟರ್ ರಮೇಶ್ ಬಾಬು ನಾಮಪತ್ರ ಸಲ್ಲಿಕೆ. ಕೋಲಾರ ಲೋಕಸಭೆಯ ಬಿಜೆಪಿ ಬಂಡಾಯ ಅಭ್ಯರ್ಥಿಯಾಗಿ ಡಾಕ್ಟರ್ ರಮೇಶ್ ಬಾಬು ಇಂದು ಕೋಲಾರ ಜಿಲ್ಲಾಧಿಕಾರಿಗಳಿಗೆ ತಮ್ಮ ನಾಮಪತ್ರವನ್ನು ಸಲ್ಲಿಸಿದರು. ಕೋಲಾರ ಲೋಕಸಭೆಯ ಅಭ್ಯರ್ಥಿಯಾಗಲು ಉನ್ನತ ಸ್ಥಾನದ ಹುದ್ದೆಯನ್ನು ತೊರೆದು ಯಡಿಯೂರಪ್ಪ ನೇತೃತ್ವದಲ್ಲಿ ಇತ್ತೀಚೆಗಷ್ಟೇ ಬಿಜೆಪಿ ಪಕ್ಷಕ್ಕೆ ಸೇರಿದ್ದ ರಮೇಶ್ ಬಾಬು ಕೊನೆ ಗಳಿಗೆಯಲ್ಲಿ ತಮ್ಮ ಹೆಸರು ಬಿಟ್ಟು ಬೇರೆಯವರ ಹೆಸರು ಪ್ರಕಟಗೊಂಡ ಹಿನ್ನೆಲೆಯಲ್ಲಿ ಬಂಡಾಯ ಅಭ್ಯರ್ಥಿಯಾಗಿ ಇಂದು ತಮ್ಮ ನಾಮಪತ್ರವನ್ನು ಸಲ್ಲಿಸಿದರು. ನಾಮಪತ್ರ ಸಲ್ಲಿಸಿದ ನಂತರ ಭೇಟಿಯಾದ ವರದಿಗಾರರೊಂದಿಗೆ ಮಾತನಾಡಿದ ಅವರು, ನಾನು ಪಕ್ಕಾ ಬಿಜೆಪಿ ಅಭಿಮಾನಿ, ಬೋವಿ ಸಮುದಾಯಕ್ಕೆ ಸೇರಿದ್ದು ಎಲ್ಲ ಅರ್ಹತೆ ಇರುವ ಹಿನ್ನೆಲೆಯಲ್ಲಿ ತನಗೆ ಟಿಕೆಟ್ ನೀಡುವ ಆಶ್ವಾಸನೆಯ ಹಿನ್ನೆಲೆಯಲ್ಲಿ ಕ್ಷೇತ್ರದಲ್ಲಿ ಕೆಲಸ ಸಹ ಮಾಡಿಕೊಂಡು ಬಂದೆ. ಆದರೆ ನನಗೆ ಟಿಕೆಟ್ ತಪ್ಪಲು ಯಾರು ಕಾರಣರು ಎಂಬುದು ಅನುಮಾನವಾಗಿದೆ ಎಂದರು. ಸಲ್ಲಿಸಿರುವ ನಾಮಪತ್ರವನ್ನು ಯಾವುದೇ ಕಾರಣಕ್ಕೂ ಹಿಂದೆ ಪಡೆಯುವುದಿಲ್ಲ ಎಂದು ಸ್ಪಷ್ಟಪಡಿಸಿದ ಅವರು, ನನ್ನ ಉದ್ದೇಶ ಕೆ ಎಚ್ ಮುನಿಯಪ್ಪರವರನ್ನು ಸೋಲಿಸಿ ಕ್ಷೇತ್ರ ಅಭಿವೃದ್ಧಿ ಮಾಡುವುದೇ ಗುರಿಯಾಗಿತ್ತು ಎಂದರು. ಎ ನಮ್ಮ ನ್ಯೂಸ್ಗಾಗಿ ಟಿಪ್ಪು ನಗರ ಇಮ್ರಾನ್ ಪಾಷಾ, ಚಿಂತಾಮಣಿ.
ಆಶ್ವಾಸನೆ ಯಾರು ಕೊಟ್ಟರು ಸರ್ ಬಿಜೆಪಿ?
ಆಶ್ವಾಸನೆ ಅಂತಂದರೆ ಈಗ ಎಲ್ಲ ನಾನು ಎಲ್ಲ ಅರ್ಹತೆಗಳು ಹೊಂದಿದ್ದೆ ನಾನು. ಅದ್ರ ಬೇಸಿಸ್ ಮೇಲೆ ಎಲ್ಲ ಹೇಳಿದರು ನಿಮಗೆ ಆಗುತ್ತೆ ಅಂದ್ಬಿಟ್ಟು ಆಲ್ಮೋಸ್ಟ್ ಎಲ್ಲರೂ ಹೇಳಿದರು. ಕೊನೆಗಳಿಗೆ ಆ ಥರ
ಏನು ನೀವು ನಾಮಪತ್ರ ಇದು ಮಾಡಿಕೊಂಡು ಬಂಡಾಯ ಅಭ್ಯರ್ಥಿಯಾಗಿ ನೀವು ನಿಂತ್ಕೊಳ್ಳೋಕೆ?
ಹೌದು, ಬಂಡಾಯ ಅಭ್ಯರ್ಥಿಯಾಗಿ, ಬಿ ಜೆ ಪಿ ಬಂಡಾಯ ಅಭ್ಯರ್ಥಿಯಾಗಿ ಈಗ ನಾಮಪತ್ರ ಸಲ್ಲಿಸ್ಬೇಕು ಬಂದಿದ್ದೀನಿ.
ಸರ್, ನಾಮಪತ್ರ ಹಿಂಪಡಿತಾರ ಅಂತ
ನಾನು ಯಾವುದೇ ಕಾರಣಕ್ಕೂ ನಾಮಪತ್ರ ಹಿಂಪಡೆಯೋದಿಲ್ಲ. ಕಾದು ನೋಡ್ತೀವಿ, ಎಲೆಕ್ಷನ್ ಮಾಡ್ತೀನಿ, ಕೊನೆವರೆಗೂ ಎಲೆಕ್ಷನ್ ಮಾಡ್ತೀನಿ. ಯಾಕಂತಂದರೆ ಇವತ್ತಿನ ಪರಿಸ್ಥಿತಿಯಲ್ಲಿ, ನಮ್ಮ ಜಿಲ್ಲೆ ಪರಿಸ್ಥಿತಿಯಲ್ಲಿ ಯಾವ ಅಭ್ಯರ್ಥಿಗಳನ್ನು ನಂಬಕ್ಕಾಗ್ತಾಯಿಲ್ಲ. ಈಗ ನನಗಿರೋ ಮಾಹಿತಿ ಪ್ರಕಾರ ಯಾವ ಅಭ್ಯರ್ಥಿಗಳು ಕೂಡ ನಂಬಕ್ಕಾಗ್ತಿಲ್ಲ, ಕೊನೆವರೆಗೂ ಚುನಾವಣೆ ಮಾಡ್ತಾರೆ ಅನ್ನೋಂಥದ್ದು ಆಗ್ತಿಲ್ಲ. ಯಾಕಂದರೆ ಕೊನೆಯ ಗಳಿಗೆಯಲ್ಲಿ ಟಿಕೆಟ್ ತಪ್ಪಿಸಂಥವ್ರು ಅವ್ರ ಇಡನ್ ಅಜೆಂಡಾಗಳು ಏನಿದೆ ಏನು ಅಂತ ನನಗೆ ಗೊತ್ತಿಲ್ಲ. ಬಟ್ ನನಗೆಲ್ಲೋ ಒಂದು ಕಡೆ ಸಂಶಯ ಇದೆ, ಕೊನೆವರೆಗೂ ಎಲೆಕ್ಷನ್ ಮಾಡಲ್ಲ ಅವರು ಅಂತ. ಹಾಗಾಗಿ ನಾನು ಕಂಟೆಸ್ಟಲ್ಲಿ ಇರ್ತೀನಿ. ನಾನು ದಿವಸ ಇದ್ದರು, ಈಗ ಅಧಿಕೃತವಾಗಿ ಅಭ್ಯರ್ಥಿ ಘೋಷಣೆ ಆದಮೇಲಿಂದ ಈಗ ಅವ್ರದ್ದೇ ಆದಂಥ ಕಾರ್ಯಚಟುವಟಿಕೆಗಳು ಅವ್ರದ್ದೇ.
ಜಿಲ್ಲೆಯ ಪ್ರಭ
ಸರ್, ಸ್ವತಂತ್ರವಾಗಿ ಸಲ್ಲಿಸಿರೋ
ಬಿ ಜೆ ಪಿ ಬಂಡಾಯ ಅಭ್ಯರ್ಥಿ,
ಬಿ ಜೆ ಪಿಯಿಂದ ಅಂದರೆ ಸ್ವತಂತ್ರ ನಾನು.
ಬಂಡಾಯ ಬಂಡಾಯ
ಅದೇ ಬಂಡಾಯ ಅಭ್ಯರ್ಥಿ.
ಗೊತ್ತಿಲ್ಲ ಅಂತ ಹೇಳ್ತಾರಲ್ಲ ಸರ್.
ಹೈಕಮಾಂಡ್ ಎಲ್ಲ ಅದೆಲ್ಲ ಸುಳ್ಳು. ಏನು ಆಶ್ವಾಸನೆ
ಹೈಕಮಾಂಡ್ ಅವರು ಏನಾದರೂ ಟಚ್ ಮಾಡಿ ನಿಮಗೆ ವಾಪಸ್ ಪಡೆಯಿರಿ ಅಂದರೆ ಏನಾದರೂ?
ಇಲ್ಲ, ಆ ಥರದ್ದು ಇನ್ನೂ ಏನು ಆ ಥರದ್ದು ಏನು ಬೆಳವಣಿಗೆಗಳಾಗಿಲ್ಲ. ಮೋಸ್ಟ್ಲಿ ನಾನು ಎಲೆಕ್ಷನ್ ಮಾಡ್ತೀನಿ. ನನಗೆಲ್ಲೋ ಒಂದು ಕಡೆ ಸಂಶಯ ಇದೆ, ಈಗಿರ್ತಕ್ಕಂಥ ಅಭ್ಯರ್ಥಿಗಳು, ಈಗಿರ್ತ ನಮ್ಮ ಚುನಾವಣಾ ಕೋಲಾರ ಜಿಲ್ಲೆಯಲ್ಲಿ ಈತಿನ ಚುನಾವಣಾ ಕಣದಲ್ಲಿ ಏನಿದೆ, ಏನು ನಡೀತಾ ಇದೆ, ಇದರಲ್ಲಿ ಸಂಶಯ ಇದೆ ನನಗೆ. ಎಲ್ಲೋ ಒಂದು ಕಡೆ ಕೊನೆಯವರೆಗೂ ಎಲೆಕ್ಷನ್ ಮಾಡಲ್ಲ ಅಭ್ಯರ್ಥಿಗಳು, ಈಗಿರ್ತಕ್ಕಂಥದ್ದು ಕೊನೆಯವರೆಗೂ ಎಲೆಕ್ಷನ್ ಮಾಡಲ್ಲ ಅನ್ನೋ ಸಂಶಯ ಇದೆ. ಹಾಗಾಗಿ ನಾನು ಕಂಟೆಸ್ಟಲ್ಲಿ ಇರ್ತೀನಿ.
ಕಾಂಗ್ರೆಸ್ ಅವ್ರು ಕಾಂಗ್ರೆಸ್ ಅವ್ರ ಜೊತೆ ಏನಾದರೂ ಅವರು ಕಮಿಟ್ ಅಂತ ನಿಮ್ಗೆ ಡೌಟ್ ಇದೆ.
ಹಾಂ, ಕರೆಕ್ಟ್,
ಈಗ ಬ ವೀರಯ್ಯ ಇರ್ಬೋದು, ಇನ್ನೊಬ್ರು ಇರ್ಬೋದು, ಹತ್ತು ವರ್ಷ ಇಲ್ಲಿ ಸುಮಾರು ಸಲ ಒಂದೆರಡು ಸತಿ ನಿಂತಿದ್ದಾರೆ ವೀರಯ್ಯ ಅವರು. ಅದನ್ನು ಅವ್ರಿಗೆ ಟಿಕೆಟ್ ವಂಚಿತರಾಗಿ ಅವರು ಕೂಡ ನಾಮಿನೇಷನ್ ಹಾಕಿದ್ದಾರೆ ನಿನ್ನೆ.
ಹೌದು. ಅದು ನನಗೆ ಕೂಡ ಭಾಳ ನೋವಾಗ್ತಿದೆ. ಯಾಕಂದ್ರೆ ಆ ಥರ ಏನಾರು ಇದ್ದಾಗ ಅವ್ರು ಎರಡು ಸರಿ ನಿಂತು ಸೋತಿರ್ತಕ್ಕಂಥವ್ರು, ಎಮ್ ಎಲ್ ಸಿ ಆಗಿದ್ದರು, ಅನುಭವ ಇತ್ತು ಅವರಿಗೆ. ಆ ಥರ ಏನಾದ್ರು ವಿಚಾರ ಇದ್ದಾಗ ಅವ್ರಿಗಾದ್ರೂ ಟಿಕೆಟ್ ಪರಿಗಣಿಸ್ಬೋದಾಗಿತ್ತು, ಅವ್ರನ್ನ ಆ ಥರ ವಿಚಾರಗಳು ಬಂದಾಗ ಪರಿಗಣಿಸ್ಬೋದಾಗಿತ್ತು ಅಂತ ನನ್ನ ಅನಿಸಿಕೆ.
ಇಲ್ಲಿಯ ಲೋಕಸಭಾ ಅಭ್ಯರ್ಥಿ ಕೆ ಎಚ್ ಮುನಿಯಪ್ಪ ಇಂದ ನಿಮ್ಗೆ ಏನಾದರೂ ಒಂದು ಏನಾದರೂ ದೂರವಾಣಿ ಕರೆ ಬಂತು, ಏನಾದರೂ ನೀವು ನಿಂತ್ಕೊಳ್ಳಿ, ನಾವು ಸಪೋರ್ಟ್ ಇರ್ತೀವಿ ಅಂತ?
ಸಿ, ನಾವು ಈಗ ನಾವು ನಾನು ಬಂದಿರೋದೇನೆ ಆ ಯಪ್ಪನ ವಿರುದ್ಧ. ಕಾಂಗ್ರೆಸ್ ಕಾಂಗ್ರೆಸ್ ನಮಗೇನು ಮಾಡಿಲ್ಲ, ಆ ಯಪ್ಪನ ಬೆಳವಣಿಗೆ ಮಾಡಿಲ್ಲ, ದ ಇದು ನಮ್ಮ ಅಭಿವೃದ್ಧಿ ಮಾಡಿಲ್ಲ ಜಿಲ್ಲೆ ಮೂವತ್ತೆಂಟು ಸತತವಾಗಿ ಮೂವತ್ತೆರಡು ಮೂವತ್ತು ವರ್ಷದಿಂದ ಅಂತ ನಾವು ಬಂದಿರೋದು. ಓನ್ಲಿ ಏಮ್ is only ಗುರಿ ಅದೇ ನಮ್ಮದು. ಈಗ ಬಿ ಜೆ ಪಿ ಇರ್ಬೋದು, ನಂದಿರ್ಬೋದು, ಬೇರೆ ನಮ್ಮ ನಮ್ಮ ಸಾರ್ವಜನಿಕರು, ನಮ್ಮ ಮತದಾರರೆಲ್ಲ ಅದೇ ಉದ್ದೇಶ. ಮತ್ತು ಅವರಿಂದ ನನ್ನ ದೂರವಾಣಿ ಕರೆ ನಾನು ಎಕ್ಸ್ಪೆಕ್ಟು ಮಾಡಲ್ಲ, ನಾನು ಅದನ್ನ ಎಂಟರ್ಟೈನು ಮಾಡಲ್ಲ.